ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಬಿಜಾಪುರದಲ್ಲಿ ಜಗದ್ಗುರುಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಿಜಾಪುರಕ್ಕೆ ಬಂದ ವಿಷಯವನ್ನು ತಿಳಿದ ಅಲ್ಲಿಯ ಸಾಧು ಸಂತರ ಪ್ರೇಮಿಯಾದ ಸುಲ್ತಾನನು ಗುರುಗಳನ್ನು ಸ್ವಾಗತಿಸಿ ಅರಮನೆಗೆ ಕರೆದುಕೊಂಡು ಹೋದನು. ಅವರ ಮಹಿಮೆಯನ್ನು ತಿಳಿದಿದ್ದ ಸುಲ್ತಾನನು ತನ್ನ ಮಂತ್ರಿಯಾದ ನೀಲಮೇಘ ಶ್ಯಾಮರಾಯನಿಂದ ಪಾದಪೂಜೆ ಮಾಡಿಸಿದನು ಮತ್ತು ಸಭೆಯಲ್ಲಿ ಜಗದ್ಗುರುಗಳು ಎಂಬ ಶ್ರೇಷ್ಠ ಪ್ರಶಸ್ತಿಯನ್ನು ಸಮರ್ಪಿಸುತ್ತಾ ಅನೇಕ ಗ್ರಾಮಗಳನ್ನು, ಧನಕನಕ ವಸ್ತ್ರಾಭರಣಗಳನ್ನು, ಶ್ವೇತಛತ್ರ, ಅಪ್ತಗಿರಿ, ಹಸಿರು ಛತ್ರಿ, ಹಸಿರು ಪತಾಕೆ, ಒಂಟೆ ಕುದುರೆ ಇತ್ಯಾದಿ ಸಂಪತ್ತನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಅರ್ಪಿಸಿ ಧನ್ಯತೆಯನ್ನು ಪಡೆದನು. ಅವನ ಆಸ್ಥಾನದಲ್ಲಿದ್ದ ಪಂಡಿತರು ಕೂಡ ಪರಾಜಿತರಾದಾಗ ಶ್ರೀಗಳಲ್ಲಿ ಆತನಿಗೆ ಇನ್ನೂ ಭಕ್ತಿ ಗೌರವಗಳು ಹೆಚ್ಚಿದವು. ಅಲ್ಲಿಂದ ಹೊರಟು ಕೃಷ್ಣಾತೀರದ ಆಲೂರಿಗೆ ಬಂದರು. ಆಗ ಆಲೂರು ನಿಷ್ಠಾವಂತ ಪಂಡಿತ ಬ್ರಾಹ್ಮಣರ ತವರಾಗಿತ್ತು. ಅಲ್ಲಿನ ಬ್ರಾಹ್ಮಣರು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಹಾರ್ದಿಕ ಸ್ವಾಗತ ಮಾಡಿದರು. ಆ ಕೃಷ್ಣಾನದಿಯ ಪ್ರಶಾಂತ ವಾತಾವರಣದಲ್ಲಿ ಶ್ರೀಗಳು ಗ್ರಂಥರಚನೆ ಪ್ರಾಶಸ್ತ್ಯವಾಗಿದ್ದರಿಂದ ಅಲ್ಲಿಯೇ ಕೆಲವು ದಿನಗಳಿದ್ದು ಬೇಗನೆ ಜಪತಪಾನುಷ್ಠಾನಗಳನ್ನು ಮುಗಿಸಿ ಗ್ರಂಥರಚನೆ ಕೊಡುತ್ತಿದ್ದರು. ಶ್ರೀಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯದ ಟೀಕೆಯಾದ ಶ್ರೀ ಜಯತೀರ್ಥರ ತತ್ವಪ್ರಕಾಶಿಕಾಕ್ಕೆ ಉತ್ಕೃಷ್ಟವೂ ವಿಸ್ತಾರವೂ ಆದ ಟೀಕಾಚಾರ್ಯರ ಹೃದಯವನ್ನು ತೆರೆದು ತೋರಿಸುವ ವಿಶ್ವಪೂರ್ಣವಾದ ಭಾವದೀಪ ಎಂಬ ಟಿಪ್ಪಣಿಯನ್ನು ರಚಿಸಿದರು. ಹೀಗೆ ರಚಿಸಿದ ಭಾವದೀಪವನ್ನು ಶ್ರೀ ಹರಿವಾಯುಗಳಿಗೂ ಜಯಮುನಿಗಳಿಗೂ ಸಮರ್ಪಿಸಿದರು. ಆ ದಿನ ರಾತ್ರಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ವಪ್ನದಲ್ಲಿ ಶ್ರೀ ಜಯತೀರ್ಥ ಮುನಿಗಳು ದರ್ಶನವಿತ್ತು, ಪ್ರಿಯೇ ಶ್ರೀ ರಾಘವೇಂದ್ರ, ನಿನ್ನ ಅಸಾಧಾರಣ ಗ್ರಂಥ ರಚನಾರೂಪ ಸೇವೆಯಿಂದ ಹರಿವಾಯುಗಳ ಪರಮಾನುಗ್ರಹಕ್ಕೆ ಪಾತ್ರನಾಗಿರುವೆ. ಭಾವದೀಪವು ನಮ್ಮ ಆಶಯವನ್ನು ಚೆನ್ನಾಗಿ ತೋರಿಸುತ್ತದೆ. ಶ್ರೀ ಮಧ್ವಾಚಾರ್ಯರು ನಿನ್ನನ್ನು ಭಾಷ್ಯಕಾರನೆಂದು ಅನುಗ್ರಹಿಸಲಿದ್ದಾರೆ. ನಾವು ಟೀಕಾಕಾರರೆಂದು ನಿನ್ನನ್ನು ಗೌರವಿಸುತ್ತಿದ್ದೇವೆ. ಅದಕ್ಕಾಗಿ ಅಣುಭಾಷ್ಯಕ್ಕೆ ನಾವು ಟೀಕೆ ರಚಿಸಿಲ್ಲ. ನೀನು ರಚಿಸಿದ ಜಗನ್ಮಾನ್ಯನು. ನಿನ್ನಿಂದ ದ್ವೈತ ಸಿದ್ಧಾಂತವು ಸರ್ವತ್ರ ಬೆಳಗಲಿ ಎಂದು ಹಾರೈಸಿ ಅದೃಶ್ಯರಾದರು. ಎಚ್ಚರಗೊಂಡ ಶ್ರೀರಾಘವೇಂದ್ರ ಸ್ವಾಮಿಗಳು ಸ್ವಪ್ನ ತತ್ವವರಿತು ಪರಮ ಹರ್ಷಪಟ್ಟರು. ಟೀಕಾರಾಯರ ಆದೇಶದಂತೆ ಅಣುಭಾಷ್ಯಕ್ಕೆ ಅತ್ಯಂತ ವಿಸ್ತಾರವೂ ಲೋಕೋಪಕಾರಕವೂ ಆದ ತತ್ವಮಂಜರಿಯೆಂಬ ಟೀಕೆಯನ್ನು ಕೆಲವು ದಿನಗಳಲ್ಲಿ ರಚಿಸಿ ಶ್ರೀ ಹರಿವಾಯುಗಳಿಗೂ ಜಯಮುನಿಗಳಿಗೂ ಸಮರ್ಪಿಸಿ ಕೃತಾರ್ಥರಾದರು. ಆಲೂರಿನಿಂದ ಹೊರಟು ಶ್ರೀಶೈಲಕ್ಕೆ ದಯಮಾಡಿಸಿದ ಶ್ರೀಗಳವರು ಅಲ್ಲಿ ಕೆಲವು ದಿನವಿದ್ದು ರುದ್ರದೇವರನ್ನು ಆರಾಧಿಸಿದರು.